Toyota Etios GD diesel vehicles ಮಾರಾಟಕ್ಕಿದೆ. ಮಾಡಲ್ 2014 ಐತಿ. K03 passing ಐತಿ. ಸಿಂಗಲ್ ಓನರ, 71,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ಮತ್ತು ಲೊಕೇಶನ ಸಂಜಯ್ ನಗರ, ಬೆಂಗಳೂರು ಅಂತ ಹೇಳ್ಯಾರ. ಇದು ಟೊಯೋಟೊ ಇಟಿಯೋಸ್ದ ಫೈನಲ್ ರೇಟ 4,25,000 ಐತಿ. ಫಿಕ್ಸ್ ಎಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೀವಂತ ಏಜೆಂಟ್ರು ಹೇಳ್ತಾ ಇದ್ದಾರೆ. ಇಷ್ಟ ಆಯ್ತಂದ್ರೆ ಈ ವೆಹಿಕಲ್ಸು ಕೂಡ ಖರೀದಿ ಮಾಡ್ಕೋಬೋದು. ಮತ್ತು ನಿಮಗೆ ಹಳೆವ ಸೆಕೆಂಡ್ ಹ್ಯಾಂಡ್ ಅಥವಾ ಹಳೆವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಫೇಸ್ಬುಕ್ ಪೇಜ್ದಾಗ ಮತ್ತು ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಮಾರುತಿ ಸುಜುಕಿ ಎರ್ಟಿಗಾ VDI ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2018-19 ಐತಿ. ಡೀಸೆಲ್ ಇಂಜನ್ ಬರ್ತೈತಿ. ಆಮೇಲೆ ಈಗ ಎರಡನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ. ಏನು ತೊಗೊಳಾರ ನೀವು ಮೂರನೇ ಓನರ. ಇನ್ಶೂರೆನ್ಸ್ ರನ್ನಿಂಗ್ ಐತಿ ಮತ್ತು ವಾಹನ ಗುಡ್ ಕಂಡೀಷನ್ ಐತಿ. ಬ್ಯಾಂಕ್ ಲೋನ್ ಕೂಡ ಅವೈಲೇಬಲ್ ಐತಿ. ಗೆಳೆಯರ, ಇದ್ರದ ಫೈನಲ್ ರೇಟ್ 10,75,000 ಹೇಳ್ಯಾರ. ಇಷ್ಟ ಆಗಿರ ಖರೀದಿ ಮಾಡ್ಕೋಬೋದು. ಈ ಥರದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ SST motors Bijjargi ಆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಎರ್ಟಿಗಾ ಯಾರೇ ತೊಗೊಳೋರ್ದ್ರ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ನಮ್ಮ ವಿಡಿಯೋ ಯೂಸ್ ಆಗಲಿ. ಮತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಮಾರುತಿ ಸುಜುಕಿ ಸ್ವಿಫ್ಟ್ ಟೂರ್ಸ್ ಇದು ವಾಹನ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2015 ಐತಿ. ಡೀಸೆಲ್ ಇಂಜನ್ ಬರ್ತೈತಿ. K01 passing ಐತಿ. ಮತ್ತು ಈಗ ಎರಡನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ತೊಗೊಳೋರು ನೀವು ಮೂರನೇ ಓನರ. ಗೆಳೆಯರ, ಪೇಪರ್ಸ್ ಎಲ್ಲ ಚಾಲ್ತಿ ಮ್ಯಾಗ ಅದಾವ. ವಾಹನ ಗುಡ್ ಕಂಡೀಷನ್ ಐತಿ. ಸ್ಮೂತ್ ಇಂಜನ್ ಐತಿ. ಟೈರ್ ಕಂಡೀಷನ್ ಅದಾವ. ಇದ್ರದ ಫೈನಲ್ ರೇಟ 2,60,000 ಹೇಳ್ಯಾರ. ಮತ್ತು ಲೊಕೇಶನ SST motors Bijjargi ಆ ಲೊಕೇಶನ್ದಾಗ ಸ್ವಿಫ್ಟ್ ಟೂರ್ಸ್ ವಾಹನ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ತೊಗೊಳೋರು ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು.
ಗೆಳೆಯರೆ, ಅಮೌಂಟ್ ಹೆಚ್ಚು ಕಡಿಮೆ ಆಕ್ಕವ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗದಾವ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಮಾರುತಿ ಸುಜುಕಿ ಸ್ವಿಫ್ಟ್ ಟೂರ್ಸ್, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2019-20 ಐತಿ. ಡೀಸೆಲ್ ಇಂಜನ್ ಬರ್ತೈತಿ. ಆಮೇಲೆ KA 28 passing ಐತಿ. ಸಿಂಗಲ್ ಓನರ. ಇನ್ನು ತೊಗೊಳೋರು ನೀವು ಸೆಕೆಂಡ್ ಓನರ. ಪೇಪರ್ಸ್ ಎಲ್ಲ ಚಾಲ್ತಿ ಮ್ಯಾಗ ಅದಾವ. CC condition ಐತಿ. ಗೆಳೆಯರ, ಇದ್ರದ ಫೈನಲ್ ರೇಟ 5,50,000 ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಮತ್ತು ಈ ವೆಹಿಕಲ್ಸ್ಗೆ ಲೋನು ಕೂಡ ಅವೈಲೇಬಲ್ ಐತಿ. ಲೋನ್ ಮ್ಯಾಗ ಯಾರೇ ಖರೀದಿ ಮಾಡ್ಕೋತೀವಿ ಅಂದ್ರೆ ಮಾಡ್ಕೋಬೋದು. ಇಲ್ಲಪ್ಪ, ಫುಲ್ ಕ್ಯಾಶಿಗೆ ಖರೀದಿ ಮಾಡ್ಕೋತೀವಿ ಅಂದ್ರೆ ಫುಲ್ ಕ್ಯಾಶ್ ಕೂಡ ಖರೀದಿ ಮಾಡ್ಕೋಬೋದು. ಈ ಥರದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಯಾಕಪ್ಪ ಅಂದ್ರೆ ಇವು ಕಾರ್ಗಳನ್ನು ಖರೀದಿ ಮಾಡೋರಿದ್ರೆ ಅಷ್ಟೇ ಫೋನ್ ಹಚ್ಚಿರಿ. ಇಲ್ಲಪ್ಪ, ಫೋನ್ ಹಚ್ಚಿ ಅವ್ರಿಗೆ ಡಿಸ್ಟರ್ಬ್ ಮಾಡಬೇಡ್ರಿ. ಈ ಥರದ ಲೊಕೇಶನ್ ಗೆಳೆಯರೇ, SS motors Bijjargi. ಹೋಗಿ ನೋಡಿ ತೊಗೊಳ್ರಿ. ಮಹೇಂದ್ರ ಬೊಲೆರೋ 1.3, ಇದು ಕೂಡ ಮಾರಾಟಕ್ಕಿದೆ. KA 48 passing ಐತಿ. ಮಾಡಲ್ 2022 ಐತಿ. ಸಿಂಗಲ್ ಓನರ್ ಯೂಸ್ ಮಾಡ್ಯಾರ. ಇನ್ನು ತೊಗೊಳಾರ ನೀವು ಸೆಕೆಂಡ್ ಓನರ. ಗೆಳೆಯರು, ಬರೀದ 37,600 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ಸ್ಮೂತ್ ಇಂಜನ್ ಐತಿ. ಟೈರ್ ಕಂಡೀಷನ್ ಅದಾವ. ಆಮೇಲೆ ಪೇಪರ್ಸ್ ಎಲ್ಲ ರನ್ನಿಂಗ್ ಮ್ಯಾಗ ಅದಾವ. ಇದು ವೆಹಿಕಲ್ಸ್ ವೆರಿ ಗುಡ್ ಕಂಡೀಷನ್ ಐತಿ. ಇದ್ರದ ಪ್ರೈಸ್ ಗೆಳೆಯರೆ, 8,50,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಮಹೇಂದ್ರ ಬೊಲೆರೋ ಪಿಕಪ್ 1.3 ಖರೀದಿ ಮಾಡ್ಕೋಬೋದು ಗೆಳೆಯರ. ಲೋನ್ ಕೂಡ ಅವೈಲೇಬಲ್ ಐತಿ. ಮತ್ತು ಇದು ವೆಹಿಕಲ್ಸ್ ಇದ್ದ ಲೊಕೇಶನ್ SS motors Bijjargi ಅಂತ ಹೇಳ್ಯಾರ. ಆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ ಆ ವ್ಯವಹಾರದಾಗ. ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರ್ VDI, ಇದು ಕೂಡ ಮಾರಾಟಕ್ಕಿದೆ. ಕರ್ನಾಟಕ RTO passing ಐತಿ. ಮಾಡಲ್ 2017 ಐತಿ. ಸೆಕೆಂಡ್ ಓನರ್ ಯೂಸ್ ಮಾಡ್ಯಾರ. ಇನ್ನು ತೊಗೊಳೋರು ನೀವು ಥರ್ಡ್ ಓನರ. ಮತ್ತು ಗೆಳೆಯರ, ಡೀಸೆಲ್ ಇಂಜನ್ ಬರ್ತೈತಿ. ಇನ್ಸೂರೆನ್ಸ್ ಕೂಡ ಚಾಲ್ತಿ ಐತಿ. ಗುಡ್ ಕಂಡೀಷನ್ ಐತಿ ವಾಹನ. ಇದ್ರದ ಫೈನಲ್ ರೇಟ 6,50,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಬ್ಯಾಂಕ್ ಲೋನ್ ಕೂಡ ಅವೈಲೇಬಲ್ ಐತಿ ಗೆಳೆಯರದ. ಸ್ವಿಫ್ಟ್ ಡಿಸೈರ್ 2 VDI, ಇದ್ರದ ಲೊಕೇಶನ್ SST motors Bijjargi. ಆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಫೋನ್ಯಾಗ ಅಥವಾ ವಿಡಿಯೋ ಮತ್ತು ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಲೊಕೇಶನ್ಗೆ ಹೋಗಿ ನೋಡಿ ತೊಗೊಳ್ರಿ. ಇಲ್ಲ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರ ವಿಡಿಯೋ ಶೇರ್ ಮಾಡಿರಿ.
ಟೊಯೋಟೊ ಇಟಿಯೋಸ್, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2013 ಐತಿ. ಡೀಸೆಲ್ ಇಂಜನ್ ಬರ್ತೈತಿ. ಮತ್ತು ಈಗ ಮೂರನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ತೊಗೊಳೋರು ನೀವು ನಾಲ್ಕನೇ ಓನರ. ಇನ್ಸೂರೆನ್ಸ್ ಫಸ್ಟ್ ಪಾರ್ಟಿ ರನ್ನಿಂಗ್ ಮ್ಯಾಗ ಐತಿ. ಮತ್ತು ಈ ವಾಹನ ಗುಡ್ ಕಂಡೀಷನ್ ಐತಿ. ಇದ್ರದ ಫೈನಲ್ ರೇಟ 3,75,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಲೋನು ಕೂಡ ಅವೈಲೇಬಲ್ ಐತಿ. ನೀವು ಲೋನ್ ಮ್ಯಾಗ ಖರೀದಿ ಮಾಡ್ತೀವಿ ಅಂದ್ರೆ ಲೋನ್ ಮ್ಯಾಗ ಕೂಡ ಖರೀದಿ ಮಾಡ್ಕೋಬೋದು. ಈ ವಾಹನ ಇದ್ದ ಲೊಕೇಶನ್ SST motors Bijjargi ಅಂತ ಹೇಳ್ಯಾರ. ಗೆಳೆಯರ, ಇದ್ರಾಗ ಆರರಿಂದ ಏಳು ವಾಹನ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಅವತರ ಎಲ್ಲ ಮಾಡಲ, ರೇಟ, ಲೊಕೇಶನ, ಮೊಬೈಲ್ ನಂಬರ ಎಲ್ಲ ಇನ್ಫಾರ್ಮೇಷನ್ ತಿಳಿಸಿಕೊಟ್ಟಿದ್ದೇನೆ. ಅಷ್ಟು ಮೀರಿ ನಮ್ಮ ವಿಡಿಯೋದಾಗ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋ ಗೆಳೆಯರ ಪ್ರಯತ್ನ ಮಾಡ್ತೀವಿ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.